ಪ್ರತಿಯೊಬ್ಬರು ಮನೆಗೆ ಬೇಕೇ ಬೇಕು. ಸೊ ಮಳೆಗಾಲದಲ್ಲಂತೂ ಬಟ್ಟೆ ಒಣಗಿಸೋದಂತೂ ಇನ್ನೂ ಸವಾಲ ಅಂತ ಅನ್ಕೊಂತೀವಿ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಯಾವುದೇ ಕಾಲ ಇರ್ಲಿ. ಸೊ ಇದೇನಂತಂದ್ರೆ ಒಂದು ಬಟ್ಟೆ ಒಣಗಿಸೋ ಏನಂತಂದ್ರೆ ಸ್ಟ್ಯಾಂಡ್ ಇದೆ, ಒಂದು ಮ್ಯಾಜಿಕ್ ಸ್ಟ್ಯಾಂಡ್ ಅಂತ ಹೇಳ್ಬೋದು.
ಸೊ ಇದು ಬಂದು ನಾವು 4 ವೆರೈಟಿಯಲ್ಲಿ ಈಗ ಇಂಟ್ರೊಡಕ್ಷನ್ ಮಾಡ್ತೀನಿ ಸರ್. ಲೇಯರ್ ಮಾಡಲ್ ಬರ್ತದೆ.
ಬಟ್ಟೆ ಒಣಗಿಸುವ ಒಂದು ಸ್ಟ್ಯಾಂಡ್ ಇದು.
ಸೊ ಹೌದು, ಸ್ಟ್ಯಾಂಡ್ ಇದು. ಸೊ ಇದು ಬಂದು 3 ಲೇಯರ್ ಬರ್ತದೆ ಸರ್. ಈ ಮಾಡಲ್ ಫಸ್ಟ್ ಮಾಡಲ್ ಇದು. ಸೊ ಈ 3 ಲೇಯರ್ ಅಲ್ಲಿ 1 2 3 ಲೇಯರ್ ಕೊಡ್ತಿದೀನಿ. 2 ಫೀಟ್ ಇಂಚಸ್ ಬರ್ತದೆ ಅಗಲ ಬಂದು, ಹೈಟ್ ಬಂದು 6 ಫೀಟ್ ಇರ್ತದೆ.
ಓಕೆ,
ಸೊ 3 ಲೇಯರ್ ಅಲ್ಲಿ ನಿಮಗೆ 100 ಬಟ್ಟೆ ಹಾಕಬಹುದು.
ಓಕೆ, 100 ಬಟ್ಟೆ ಹಾಕಬಹುದು.
ಹೌದು, ನಿಮಗೆ ಚೆನ್ನ ಬಟ್ಟೆ, ಮಕ್ಕಳ ಬಟ್ಟೆ, ನಿಮ್ಗೆ ನೋಡಿ ಬೆಡ್ಶೀಟ್ ಹಾಕಿದೀನಿ, ಸ್ಯಾರಿ ಈ ತರ ಹಾಕಬಹುದು.
ಬೆಡ್ಶೀಟ್ ಹಾಕಬಹುದು, sari, shirt, pant, T shirt.
So ಎಲ್ಲ ಹಾಕಿ 100 ಬಟ್ಟೆ ಇದರಲ್ಲಿ ಹಾಕಬಹುದು ಸರ್. ಇದು ಬಂದು foldable model sir.
Okay
So foldable and butterfly stand ಅಂತ ಹೇಳ್ಬೋದು.
okay
ಇದರಲ್ಲಿ ಒಂದು 20 ಬಟ್ಟೆ ಹಾಕಬಹುದು. ಇದರಲ್ಲಿ ಜಾಗ ಸ್ಪೇಸ್ ಜಾಗ ಜಾಸ್ತಿ ಬರ್ತದೆ. ಈಗ ಚಿಕ್ಕ ಸ್ಪೇಸ್ ಇದೆ, ನಮ್ ಫೋಲ್ಡ್ ಮಾಡಿ ಇಡ್ಬೋದು ಸರ್.
okay,
ನೋಡಿ, ಹೌದು ಸರ್, ನೋಡಿ ಸರ್, ತೋರ್ಸಿ.
fold ಆಗುತ್ತಾ? ಸ್ಪೇಸ್ ಎಲ್ಲ ಕಡಿಮೆ ಆಗ್ಬಿಡುತ್ತೆ ತುಂಬಾ.
ಹೌದು ಸರ್, ಹೌದು ಸರ್.
ಮನೆಯಲ್ಲಿ ಒಂದು ಮೂಲೆ ಇಟ್ಕೋಬಹುದು ಪೊರಕೆ ತರ ಅಲ್ವಾ?
ನೋಡಿ, ಈ ತರ ಇದು ಮಾಡಿ ಕ್ಲಾಂಪ್ ಮಾಡಿದ್ರೆ ಸಾಕು ಸರ್ ನಿಮ್ಗೆ, ಅಷ್ಟೇ ಸರ್, ಕ್ಯಾರಿ ಆಗುತ್ತೆ.
ಇಷ್ಟೇ ಕ್ಯಾರಿ ಆಮೇಲೆ ಮೂಲೆ.
ಸೊ ಈ ತರ ಮಾಡ್ಕೋಬಹುದು ಸರ್.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಒಂದು ಹೊಸ ವಿಡಿಯೋ ಅಂತ ಅನ್ಕೋತೀನಿ. ಸೊ ನೋಡಿ ಕಾಣ್ತಿದೆ, ಪ್ರತಿಯೊಬ್ಬರು ಮನೆಗೆ ಬೇಕೇ ಬೇಕು. ಸೊ ಮಳೆಗಾಲದಲ್ಲಂತೂ ಬಟ್ಟೆ ಒಣಗಿಸೋದಂತೂ ಇನ್ನೂ ಸವಾಲ ಅಂತ ಅನ್ಕೊಂತೀನಿ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಯಾವುದೇ ಕಾಲ ಇರ್ಲಿ. ಸೊ ಇದೇನಂತಂದ್ರೆ ಒಂದು ಬಟ್ಟೆ ಒಣಗಿಸೋ ಏನಂತಂದ್ರೆ ಸ್ಟ್ಯಾಂಡ್ ಇದೆ, ಒಂದು ಮ್ಯಾಜಿಕ್ ಸ್ಟ್ಯಾಂಡ್ ಅಂತ ಹೇಳ್ಬೋದು. ನೋಡಿ ಕೆಳಗಡೆ ಏನಂತಂದ್ರೆ ವೀಲ್ ಕೊಟ್ಟಿರ್ತಾರೆ. ಸೊ ತುಂಬಾ ಕಡಿಮೆ ಜಾಗ, ಅಂದ್ರೆ ಬಟ್ಟೆ ಒಣಗಿಸೋಕೆ ಜಾಗದ ಸಮಸ್ಯೆನೇ ತುಂಬಾ ಇದೆ. ಮೇಲ್ಗಡೆ ಹಾಕಿದ್ರೆ 2-3 ಅಂದ್ರೆ ಫ್ಲೋರ್ ಇರುತ್ತೆ, ಮಳೆ ಇರುತ್ತೆ, ಗಾಳಿ ಬಿಟ್ಟಿರುತ್ತೆ, ಬಟ್ಟೆಗಳು ಹಾರಿ ಹೋಗ್ತಾ ಇರುತ್ತೆ. ಸೊ ಆರಾಮಾಗಿ ಏನಂತಂದ್ರೆ ನೋಡಿ ಕಾಣ್ತಾ ಇದೆ, ಈ ತರ ಸ್ಟ್ಯಾಂಡ್ ಅಲ್ಲಿ ಏನಂತಂದ್ರೆ ನೀವು ಆರಾಮಾಗಿ ಬಟ್ಟೆ ಒಣಗಿಸಬಹುದು. ನೋಡಿ ಕಾಣ್ತಾ ಇದೆ, ಫೋಲ್ಡಬಲ್ ಇರುತ್ತೆ ಇದನ್ನ. ಅಂದ್ರೆ ಬೇಕು ಆದಾಗ ನೆಟ್ ಲೂಸ್ ಮಾಡ್ಕೊಂಡು ಮೇಲೆ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಫೋಲ್ಡ್ ಮಾಡ್ಕೊಂಡು ಕೆಳಗಡೆ ಬಿಡ್ಬೋದು. ಸೊ ಈ ತರ ಎಲ್ಲ ಇರುತ್ತೆ ನಿಮ್ಗೆ. ಒಂದ್ ಮಿನಿಮಮ್ ಒಂದು 100 ಜೊತೆ ಬಟ್ಟೆಗಳು ಏನಂತಂದ್ರೆ ಒಣಗಿಸಬಹುದು ಇದನ್ನ. ಈಸಿ ಇರುತ್ತೆ, ಲೈಟ್ ವೇಟ್ ಇರುತ್ತೆ, ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡಬಹುದು. ಕೆಳಗಡೆ ಸ್ಟ್ಯಾಂಡ್ ಇರುತ್ತೆ ಇದನ್ನ. ಸೊ ಇದರಲ್ಲಿ 4 ಮಾಡಲ್ ಇದೆ, ಎಲ್ಲಾನು ಫೋಲ್ಡಬಲ್ ಇರುತ್ತೆ. ಬನ್ನಿ ನಮ್ ಜೊತೆ ಸರ್ ಇದಾರೆ, ಅವರಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ಎಲ್ಲ ತಿಳಿಸ್ಕೊಡ್ತೇನೆ. ನಮಸ್ತೆ ಸರ್, ಈಗ ಮತ್ತೊಮ್ಮೆ ಹೊಸ ವಿಡಿಯೋಗೆ ಸ್ವಾಗತ.
ಹಾ, ನಮಸ್ತೆ ಸರ್. ಖಂಡಿತ ಸರ್,
ಸೊ ಇವತ್ತು ನಿಮ್ಮ ಹತ್ರ ಗೋಲ್ಡನ್ ಅಸೋಸಿಯೇಟ್ ಬಂದು ತುಂಬಾ ಖುಷಿ ಅನ್ಸಿತ್ತು ಸರ್. ಮತ್ತೊಮ್ಮೆ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಖಂಡಿತ ಇದು. ನಮಸ್ಕಾರ ವೀಕ್ಷಕರೇ. ಸೊ ಸರ್, ಇದು ಬಂದು ನಿಮಗೆ ಈಗ ತುಂಬಾ ಜನ ಬಂದ್ಬಿಟ್ಟು ಬಟ್ಟೆ ಒಣದು ದೊಡ್ಡ ವಿಷಯ ಆಗುತ್ತೆ.
ತುಂಬಾ ಒಂದು ದೊಡ್ಡ ದೊಡ್ಡ ಸವಾಲು.
ಯಾಕಂದ್ರೆ ಗ್ರೌಂಡ್ ಫ್ಲೋರ್ ಇರ್ತಾರೆ. ಹೌದು ಸರ್, ಈಗ ಅಪಾರ್ಟ್ಮೆಂಟ್ ಇದ್ರೆ ಅನ್ಕೊಳ್ಳಿ, ಗ್ರೌಂಡ್ ಫ್ಲೋರ್ ಇರ್ತಾರೆ, ಮೂರನೇ ಫ್ಲೋರ್ ಹೋಗಿ ಬಟ್ಟೆ ಹಾಕ್ಬೇಕು.
ಹೌದು
ಇಲ್ಲ ಬಾಡಿಗೆ ಮನೆ ಜಾಗ ಚಿಕ್ಕದಿರ್ತದೆ.
ಹೌದು,
ಇಲ್ಲ ನಮ್ಮ ಮನೆಯಲ್ಲಿ ಈಗ ಚಳಿಗಾಲ ಬರ್ತದೆ, ಮಳೆಗಾಲದಲ್ಲಿ ಹೊರಗಡೆ ಹಾಕ್ಬೇಕಾಗುತ್ತೆ.
ಬಟ್ಟೆ ಒಣಗಲ್ಲ.
ಇವಾಗ ನಾವು ಆತರ ನಿಮ್ಗೆ ತುಂಬಾ ಕಾಂಪ್ಲಿಮೆಂಟ್ ಇರ್ತದೆ. ಬಟ್ಟೆ ಒಣ ಸ್ಟ್ಯಾಂಡ್ ಎಲ್ಲ ತಗೋಬೇಕಂತ ಇದೆ.
ಹೌದು
ಡ್ರೈ ಕ್ಲಾತ್ ಸ್ಟ್ಯಾಂಡ್ ಹೇಳ್ಬೋದು, ಬಟ್ಟೆ ಒಣ ಸ್ಟ್ಯಾಂಡ್ ಹೇಳ್ಬೋದು.
ಹೌದು,
ಸೊ ಈ ತರ ಸ್ಟ್ಯಾಂಡ್ ತಗೋಕೆ ಥಿಂಕ್ ಮಾಡ್ತಾರೆ. ಸೊ ಇದು ಬಂದು ನಾವು 4 ವೆರೈಟಿಯಲ್ಲಿ ಈಗ ಇಂಟ್ರೊಡಕ್ಷನ್ ಮಾಡ್ತೀನಿ ಸರ್.
ಓಕೆ,
ಇದು ಬಂದು ಏನಂದ್ರೆ ನಿಮ್ಗೆ ಒಂದು ಬಟ್ಟೆ ಈಗ ನಾವು ಈಗ ಎಲ್ಲ ತಗೊಂಡ್ರೆ ಮ್ಯಾಕ್ಸಿಮಮ್ ಒಂದು 2000 ರೂಪಾಯಿ, 1500 ರೂಪಾಯಿ, 1000 ರೂಪಾಯಿಗೆ ಡ್ರೆಸ್ ತಗೊಳ್ತೀನಿ, ಬಟ್ಟೆ ತಗೊಳ್ತೀನಿ.
ಹೌದು ಹೌದು,
ಒಂದು ಸ್ಯಾರಿ ತಗೊಂಡ್ರೆ 2000 ರೂಪಾಯಿ ಆಗುತ್ತೆ. ಸೊ ಆತರ ಒಂದು ಬಟ್ಟೆ ಸ್ಟ್ಯಾಂಡ್ ಗೆ ಒಂದು ಸ್ಯಾರಿ ಕಾಸಲ್ಲಿ ಒಂದು ಬಟ್ಟೆ ಸ್ಟ್ಯಾಂಡ್ ತಗೋಬಹುದು,
ಒಂದು ಸಾರಿ ಕಾಸಲ್ಲಿ ಅಥವಾ ಒಂದು ಶರ್ಟ್ ಕಾಸಲ್ಲಿ.
ಶರ್ಟ್ ಕಾಸಲ್ಲಿ ಒಂದು ಬಟ್ಟೆ ತಗೋಬಹುದು.
ಓಕೆ
ಇದೇನಂದ್ರೆ ಇದು ಫುಲ್ SS ಅಲ್ಲಿ ಬಂದಿದೆ, SS ಅಲ್ಲಿ ಬರ್ತದೆ. ಸೊ ನಿಮ್ಗೆ ಅಡ್ಜಸ್ಟಬಲ್ ವೀಲ್ ಇದೆ ಈ ಮಾಡಲ್ ಅಲ್ಲಿ.
ಓಕೆ, ಅಡ್ಜಸ್ಟಬಲ್ ವೀಲ್ ಎಲ್ಲಿ ಬೇಕಾದ್ರೆ ಇದು ಮಾಡ್ಕೋಬಹುದು.
ಹೌದು ಹೌದು ಸರ್, ಈ ತರ 4 ಮಾಡಲ್ ಇದೆ. ಸೊ ಒಂದೊಂದು ಬಗ್ಗೆ ನಾವು ತೋರಿಸ್ತಾ ಇದೀನಿ.
ಓಕೆ,
4 ಮಾಡಲ್ ಇದೆ, ಲೇಯರ್ ಮಾಡಲ್ ಬರ್ತದೆ.
ಬಟ್ಟೆ ಒಣಗಿಸುವ ಒಂದು ಸ್ಟ್ಯಾಂಡ್ ಇದು.
ಸೊ ಹೌದು, ಸ್ಟ್ಯಾಂಡ್ ಇದು. ಸೊ ಇದು ಬಂದು 3 ಲೇಯರ್ ಬರ್ತದೆ ಸರ್ ಈ ಮಾಡಲ್, ಫಸ್ಟ್ ಮಾಡಲ್ ಇದು.
ಹಾ, ಓಕೆ, ಹಾ,
ಸೊ ಈ 3 ಲೇಯರ್ ಅಲ್ಲಿ 1 2 3 ಲೇಯರ್ ಕೊಡ್ತಿದೀನಿ.
ಓಕೆ
ಸೊ 3 ಲೇಯರ್ ಅಲ್ಲಿ ನಿಮ್ಗೆ 6 6 ಲೈನ್ ಬರ್ತದೆ ಸರ್.
ಓಕೆ,
ಸೊ ಇದು ನೋಡಿದ್ರೆ ನಿಮ್ಗೆ 2 ಫೀಟ್ 2 ಫೀಟ್ ಇಂಚಸ್ ಬರ್ತದೆ ಅಗಲ ಬಂದು, ಹೈಟ್ ಬಂದು 6 ಫೀಟ್ ಇರ್ತದೆ.
ಓಕೆ.
ಸೊ 3 ಲೇಯರ್ ಅಲ್ಲಿ ನಿಮಗೆ 100 ಬಟ್ಟೆ ಹಾಕಬಹುದು.
ಓಕೆ, 100 ಬಟ್ಟೆ ಹಾಕಬಹುದು.
ಹೌದು, ನಿಮ್ಗೆ ಸಣ್ಣ ಬಟ್ಟೆ, ಮಕ್ಕಳ ಬಟ್ಟೆ, ನಿಮ್ಗೆ ನೋಡಿ ಬೆಡ್ಶೀಟ್ ಹಾಕಿದೀನಿ, ಸ್ಯಾರಿ ಈ ತರ ಹಾಕಬಹುದು.
ಬೆಡ್ಶೀಟ್ ಹಾಕಬಹುದು, sari, shirt, pant, T shirt.
So ಎಲ್ಲ ಹಾಕಿ 100 ಬಟ್ಟೆ ಇದರಲ್ಲಿ ಹಾಕಬಹುದು. ನೋಡಿ side ಅಲ್ಲಿ ಕರ್ಚಿಪ್ಸ್, ಸಾಕ್ಸಸ್, ಸೊ ಅದೇ ತರ ಹ್ಯಾಂಗಿಂಗ್ ಈ ತರ ಕರ್ಚಿಪ್ಸ್ ಎಲ್ಲ ಕೊಡಿ ನೋಡಿ, ಈ ತರ ಹ್ಯಾಂಗಿಂಗ್ ಬಿಡ್ತಾರೆ.
Okay okay
ಈ ತರ ನಿಮ್ಗೆ ಯಾವ್ದು ಬೇಕಂದ್ರೆ ನೋಡಿ ಕರ್ಚಿಪ್ ಬಿಟ್ಟಿದೀನಿ.
okay
ಸೊ ಈ ತರ ನಿಮ್ಗೆ 100 ಬಟ್ಟೆ ಇದರಲ್ಲಿ ಮಾಡ್ಕೋಬಹುದು.
okay,
ಇದು ಮೂವಬಲ್ ಇರ್ತದೆ.
ಎಲ್ಲಿ ಬೇಕಾದ್ರೆ ಇಟ್ಕೋಬಹುದು.
ಎಲ್ಲಿ ಬೇಕಂದ್ರೆ ನಿಮ್ಗೆ 2.5 ಫೀಟ್ ನೆ ನಿಮ್ಗೆ ಬಾತ್ರೂಮ್ ಒಳಗಡೆ ಸ್ನಾನ ಮಾಡ್ತೀರಾ, ಅಲ್ಲಿ ಒಂದು ಸ್ಟ್ಯಾಂಡ್ ಇಡಬೇಕಂದ್ರೆ ಕೂಡ ಒಳಗಡೆ ಸ್ಟ್ಯಾಂಡ್ ಇಟ್ಕೋಬಹುದು ಸರ್.
ಹಾ ಹಾ ಹಾ
ಸೊ ಅದೇ ತರ ಇದು ಬಂದು ಜಾಗ ಬಂದು ನಮ್ಗೆ ಇಲ್ಲ 2 ಲೇಯರ್ ಸಾಕು ಅಂದ್ರೆ ಜಸ್ಟ್ ಇದು 2 ಸ್ಕ್ರೂ ಲೂಸ್ ಮಾಡ್ಬಿಟ್ಟು ನೋಡಿ ಈ ತರ ಫೋಲ್ಡ್ ಮಾಡ್ಬೋದು ನೋಡಿ ಈ ತರ.
ಓಕೆ. ಹಾ ಹಾ ಸರ್, ಇದು ಫೋಲ್ಡ್ ಮಾಡಿ ಬೇಕಾದ್ರೆ ಒಳಗಡೆ ಇಡ್ಬೋದಾ? ಮತ್ತೆ ಹಂಗೇನ್ ಬೇಕು ಅಂದ್ರೆ ಸ್ವಲ್ಪ ನೆಟ್ ಲೂಸ್ ಮಾಡ್ಕೊಂಡು.
ಹೌದು ಸರ್, ಬೇಕಂದ್ರೆ 2 ಸ್ಕ್ರೂ, ಈಗ ನಮ್ಗೆ ಇದು ಕೆಳಗಡೆ 2 ಸಾಕು, ಮೇಲ್ಗಡೆ 2 ಬೇಡ ಅಂದ್ರೆ 2 ಮಾತ್ರ ನಾವು ಫೋಲ್ಡ್ ಮಾಡಿ ಇಟ್ಕೋಬಹುದು.
ಹಾ,
ಸೊ ಇದು ಬಂದು ನಿಮ್ಗೆ ಪ್ಯಾಕಿಂಗ್ ನೋಡಿದ್ರೆ ಈ ತರ ಬಾಕ್ಸ್ ಅಲ್ಲಿ ಬರ್ತದೆ.
ಓಕೆ, ಮನೆಗೆ ಕಳಿಸ್ಕೊಡ್ತೀರಾ?
ಹೌದು ಸರ್, ಮನೆಗೆ ಕಳ್ಸ್ಕೊಡ್ತೀನಿ. ಕೊರಿಯರ್ ಅಲ್ಲಿ ಶಿಪ್ಪಿಂಗ್ ಎಲ್ಲ ಫ್ರೀ ಇದೆ. ಸೊ ಈ ತರ ಬಾಕ್ಸ್ ಪ್ಯಾಕಿಂಗ್ ಬರ್ತದೆ.
Okay okay
ಸೊ ಇದು ನಿಮ್ಗೆ ವಿಡಿಯೋ ಫಿಟ್ಟಿಂಗ್ ಈಸಿನೇ ಸರ್. ಇದರಲ್ಲಿ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಸೊ separate separate ನಿಮ್ಗೆ ಪೈಪ್ ಲೈನ್ಸ್ ಬರ್ತದೆ, ಎಲ್ಲ ಕೊಟ್ಟಿದ್ದೀನಿ.
okay ಓಕೆ, ಈಸಿ ಇರುತ್ತೆ ಎಲ್ಲಾನು. ಸೊ ಆರಾಮಾಗಿ, ಮತ್ತೆ ಈಸಿ, ಲೈಟ್ ವೇಟ್ ಮತ್ತೆ.
ಹೌದು ಸರ್, ಈಸಿ ಇದೆ. ಅಸೆಂಬಲ್ ಆಗಿ ಯಾರಿಗೆ ಬೇಕಾದ್ರೆ ಲೈಟ್ ವೇಟ್ ಯಾಕಂದ್ರೆ ನಿಮ್ಗೆ ಲೇಡೀಸ್ ಯೂಸ್ ಮಾಡೋದು, ತಗೊಂಡು ಹೋಗ್ಬೋದು, ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು. ನಿಮ್ ಜಾಗ ಚಿಕ್ಕದಿದ್ರೆ ಚಿಕ್ಕ ಜಾಗದಲ್ಲಿ ಕೂಡ ನೀವು ಅಡ್ಜಸ್ಟಬಲ್ ಆಗಿ ಒಳಗಡೆ ಹಾಕೋಬಹುದು.
ಓಕೆ
ನೋಡಿ ಈ ತರ ನಿಮ್ಗೆ ಚಿಕ್ಕ ಜಾಗ ಇರ್ತದೆ, ಚಿಕ್ಕ ಜಾಗದಲ್ಲಿ ಒಳಗಡೆ ತಗೊಂಡೋಗಿ ಕಂಪ್ಲೀಟ್ ನಿಮ್ ಸೆಟಪ್ಸ್ ಮಾಡ್ಕೋಬಹುದು.
ಓಕೆ, ಎಲ್ಲಿ ಬೇಕಾದ್ರೆ ಮಾಡ್ಕೋಬಹುದು, ಹಿಂದಕ್ಕೆ ಮುಂದಕ್ಕೆ ಕ್ಯಾರಿ ಮಾಡ್ಕೋಬಹುದು.
ಹೌದು ಸರ್, ನಿಮ್ಗೆ ಎಲ್ಲಿ ಬೇಕಾದ್ರೆ ಚೆಕ್ಅಪ್ ಮಾಡ್ಕೋಬಹುದು ಸರ್. ಆ ತರ ಫೋಲ್ಡೆಡ್ ಬೇಕಾ, ಈ ತರ ಫೋಲ್ಡೆಡ್ ನೋಡಿ ಅಡ್ಜಸ್ಟ್ ಮಾಡಿದೀನಿ.
ಸೊ ಈ ತರ ಇದನ್ನ ಬೇಕಾದ್ರೆ ನಿಮ್ಗೆ ಲೂಸ್ ಮಾಡ್ಕೊಂಡ್ರೆ ಇದನ್ನ ಫೋಲ್ಡ್ ಆಗುತ್ತೆ, ಇನ್ನು ಸ್ಪೇಸ್ ಕಡಿಮೆ ಆಗುತ್ತೆ, ಮನೇಲಿ ಇಡ್ಬೋದಲ್ವಾ?
ಲೂಸ್ ಮಾಡ್ಕೊಂಡು ಮಾಡ್ಕೋಬಹುದು ಸರ್. ನೋಡಿ ಸರ್, ಇದು ಸ್ಕ್ರೂ ನ ಲೂಸ್ ಮಾಡ್ಬಿಟ್ಟು 2 ಸ್ಕ್ರೂ ಲೈಟ್ ಲೂಸ್ ಮಾಡಿ ಹಿಂಗೆ ಇಳಿದ್ಬಿಟ್ಟು ಬೆಂಡ್ ಮಾಡ್ಕೋಬಹುದು ಸರ್.
ಹಾ, ಈ ತರ ಆಗುತ್ತೆ, ಆರಾಮಾಗಿ ಮನೇಲಿ ಎಲ್ಲಿ ಬೇಕಾದ್ರೆ ಇಟ್ಕೋಬಹುದು.
ಹೌದು ನೋಡಿ ಸರ್, ಇದು ನೋಡಿ ಒಳಗೆ ನೋಡಿ ಇಲ್ಲಿ ತೋರಿಸಿ ನೋಡಿ ಸರ್.
ಹೌದು,
ಸೊ ಇದನ್ನ ಸ್ಕ್ರೂ ಈಗ ಲೂಸ್ ಮಾಡಿದೀನಿ ನೋಡಿ, ಇಳಿದ್ರೆ ಮುಂದೆ ಬರ್ತದೆ ಸರ್, ಇದು ಪೈಪ್ ಮುಂದೆ ಬರ್ತದೆ.
ಓಕೆ, ಮುಂದೆ ಬರುತ್ತೆ ಸ್ವಲ್ಪ.
ಈಗ ಇದನ್ನ ಹಿಂಗೆ ಫೋಲ್ಡ್ ಮಾಡ್ಕೋಬಹುದು.
ಹಾ, ಫೋಲ್ಡ್ ಬೇಕಾದ್ರೆ ಮಾಡ್ಕೋಬಹುದು.
ಸೊ ಎರಡು ಕಡೆನೂ ಆ ತರ ಲೂಸ್ ಮಾಡಿ ಮಾಡ್ಕೋಬಹುದು ಸರ್.
ಯಾವಾಗ ಬಟ್ಟೆ ಹಾಕದಿರುತ್ತೆ ಅವಾಗ ಮತ್ತೆ ಮೇಲೆ ಮಾಡ್ಕೋಬೇಕು, ಯಾವಾಗ ತೆಗಿಯೋದಿರುತ್ತೆ ಆ ತರ ಮಾಡ್ಕೋಬಹುದು.
ಮೇಲ್ಗಡೆ ಮಾಡಿದ್ರೆ ಸಾಕು ಸರ್. ಹೌದು ಸರ್, ಆಗ್ಬೋದು. ಸೊ ಇದು ಒಂದ್ಸಲಿ ಫಿಕ್ಸ್ ಮಾಡಿದ್ರೆ ಈಗ ಮನೆಯಲ್ಲಿ ಮಕ್ಕಳು ಚಿಕ್ಕ ಮಕ್ಕಳು ಇಟ್ಕೊಂಡಿದ್ದಾರೆ, ಅವರಿಗೆಲ್ಲ ಒಂದು ತುಂಬಾ ಕನ್ವೀನ್ ಆಗಿರ್ತದೆ. ಈಗ ಚಿಕ್ಕ ಚಿಕ್ಕ ಬಟ್ಟೆ, ಸಣ್ಣ ಪುಟ್ಟ ಬಟ್ಟೆ ಜಾಸ್ತಿ ಬರ್ತದೆ ಸರ್.
ಓಕೆ, ಹೌದು,
ಈಗ ಕನ್ಸೀವ್ ಆಗಿ ಪ್ರೆಗ್ನೆನ್ಸಿ ಡೆಲಿವರಿ ಟೈಮ್ ಅಲ್ಲಿ ಅವ್ರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ. ಎಲ್ಲರಿಗೆ ಒಂದು ರೆಗ್ಯುಲರ್ ಬಟ್ಟೆ ಮಕ್ಕಳಿಗೆ ಚೇಂಜ್ ಮಾಡ್ತಾ ಇರ್ಬೇಕು, ಆತರ ಡಯಪರ್ ಚೇಂಜ್ ಮಾಡ್ತಾರೆ, ಬಟ್ಟೆ ಚೇಂಜ್ ಮಾಡ್ತಾರೆ, ಇದು ಆಗ್ತಾ ಇರ್ಬೋದು.
ಬೇಕೇ ಬೇಕು ಇದನ್ನ. Okay
ತುಂಬಾ ಈಸಿ ಇರ್ತದೆ ಇದು ಮಾಡಲು. ಸೊ next ಮಾಡಲ್ ಅದೇ ತರ ತೋರಿಸ್ತೀನಿ ಸರ್ ನಿಮ್ಗೆ.
okay okay, next.
Sir ಇದು ಬಂದು foldable model sir.
Okay
So foldable and butterfly stand ಅಂತ ಹೇಳ್ಬೋದು.
okay
ಇದರಲ್ಲಿ ಒಂದು 20 ಬಟ್ಟೆ ಹಾಕಬಹುದು. ಇದರಲ್ಲಿ ಜಾಗ ಸ್ಪೇಸ್ ಜಾಗ ಜಾಸ್ತಿ ಬರ್ತದೆ. ಈಗ ಚಿಕ್ಕ ಸ್ಪೇಸ್ ಇದೆ, ನಮ್ಮನೆ ಒಂದು ಬಾಲ್ಕನಿ ಲೆಂತ್ ಇಷ್ಟೇ ಇರೋದು, ಇಲ್ಲ ನಿಮ್ಗೆ ರೆಂಟೆಡ್ ಹೌಸ್ ಇದೆ, ಮನೆ ಒಳಗಡೆ ಹಾಕ್ಬೇಕು, ಸಿಂಗಲ್ BHK ಇದೆ, ಅವರೆಲ್ಲ ಬಂದು ಈ ತರ ಸ್ಟ್ಯಾಂಡ್ ತಗೋಬಹುದು.
okay okay okay
ಇದು ಕನ್ವೀನ್ ಆಗಿರ್ತದೆ.
okay,
ಇನ್ನೊಂದು ಇದು ಬಂದು ಎಲ್ಲ ಬಟ್ಟೆ ಒಣದ ಮೇಲೆ ನೀವು ಫೋಲ್ಡ್ ಮಾಡಿ ಇಟ್ಕೋಬಹುದು.
ಫೋಲ್ಡ್ ಮಾಡ್ಬೋದಾ?
ಹೌದು, ನಿಮ್ಮ ಹಾಲ್ ಒಳಗಡೆ ಹಾಲ್ ಸೆಂಟರ್ ಅಲ್ಲಿ ಫ್ಯಾನ್ ಹಾಕ್ಬಿಟ್ಟು ಬಟ್ಟೆ ಒಣದ ಮೇಲೆ ಮತ್ತೆ ಇದು ನೋಡಿ ಈ ತರ ಫೋಲ್ಡ್ ಮಾಡಿ ಇಡ್ಬೋದು ಸರ್.
ಹಾ,
ನೋಡಿ ಹೌದು ಸರ್, ನೋಡಿ ಸರ್ ತೋರ್ಸಿ.
ಫೋಲ್ಡ್ ಆಗುತ್ತಾ? ಸ್ಪೇಸ್ ಎಲ್ಲ ಕಡಿಮೆ ಆಗ್ಬಿಡುತ್ತೆ ತುಂಬಾ, ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಕೋಬಹುದು ಪೊರಕೆ ತರ ಅಲ್ವಾ?
ಹೌದು ಸರ್, ಹೌದು ಸರ್. ನೋಡಿ ಈ ತರ ಇದು ಮಾಡಿ ಕ್ಲಾಂಪ್ ಮಾಡಿದ್ರೆ ಸಾಕು ಸರ್ ನಿಮ್ಗೆ, ಅಷ್ಟೇ ಸರ್, ಕ್ಯಾರಿ ಆಗುತ್ತೆ.
ಇಷ್ಟೇ.
ಈ ತರ ಮಾಡ್ಕೋಬಹುದು ಸರ್.
ಕ್ಯಾರಿ ಆಮೇಲೆ ಮೂಲೆಯಲ್ಲಿ ಇಟ್ಬಿಡೋದು.
ಸೊ ಮತ್ತೆ ಓಪನ್ ಮಾಡ್ಬೇಕು ನೋಡಿ, ಏನಿಲ್ಲ ಸರ್, ಈ ತರ ಓಪನ್ ಮಾಡ್ತೀರಾ ನೋಡಿ, ಇದರಲ್ಲಿ ವಿ ಟೈಪ್ ಬರ್ತದೆ ಸರ್.
ಹಾ ಹಾ, ಇಷ್ಟೇ.
ಇದು ನೋಡಿ ಈ ಕ್ಲಾಂಪ್ ನ ಇಲ್ಲಿ ಹಾಕ್ಬಿಡಿ ಸರ್, ಇದು ವಿ ಶೇಪ್ ಸರ್ ಅಷ್ಟೇ.
ಓಕೆ, ಅಲ್ಲಿ ಹಾಕ್ಬೇಕು. ಓಕೆ ಓಕೆ, ಇಷ್ಟೇ ಸೇಮ್ ಅಗಲ ಮಾಡಿದ್ರೆ ಮುಗ್ದೈತಲ್ವಾ?
ಅಷ್ಟೇ ಸರ್.
ಸಿಂಪಲ್.
ಇದು ಹೆಂಗ್ ಬೇಕೋ ನಿಮಗೆ first position, second position, third position ಹೆಂಗ್ ಬೇಕಾ ಇಟ್ಕೋಬಹುದು. ಆಂಗಲ್ ನ ಇಟ್ಬಿಟ್ಟು ನೋಡಿ, ಇದು ಲಾಕ್ ಮಾಡ್ಬಿಡಿ ಸಾಕು.
ಓಕೆ, ಬಟ್ಟೆ ಹಾಕಿ ಸರ್ ಇದ್ರ ಮೇಲೆ.
ಸೊ ಇದು ಮೇಲೆ ನೋಡಿ ಸರ್, ಇದು ಬಟ್ಟೆ ಬಂದು ನೋಡಿ, ಏನ್ ಬೇಗ ಹಾಕ್ಬೋದು, ಗ್ಯಾಪ್ ಜಾಸ್ತಿ ಇರ್ತದೆ.
ಓಕೆ, ಶರ್ಟ್ ಹಾಕ್ಬೋದು, ಏನ್ ಬೇಕಾದ್ರೆ ಹಾಕೋಬಹುದು. ಓಕೆ
ನಿಮ್ಗೆ ಹೆಂಗ್ ಬೇಕ ಬಟ್ಟೆ ಇದ್ರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ.
ಹಾ
ಸೊ 20 ಬಟ್ಟೆ ಬೇರೆ ಹಾಕ್ಬೋದು ಇದರಲ್ಲಿ.
ಓಕೆ
ಇದು ಗ್ಯಾಪ್ಸ್ ಬಂದು ನಿಮ್ಗೆ 5 ಫೀಟ್ ಇಂಚಸ್ ಬರ್ತದೆ ಸರ್ ನಿಮ್ಗೆ.
ಓಕೆ, ಏನು ಯಾವ ತರ ಬೇಕಾದ್ರೆ ಹಾಕೋಬಹುದಲ್ವಾ?
ನೋಡಿ ಸರ್. ಹೌದು ಸರ್, ನೋಡಿ ಬೆಡ್ಶೀಟ್ ಹಾಕ್ತಾ ಇದೀನಿ.
Shirt, pant, sari.
ಹೌದು ಸರ್, bedsheet ನಿಮ್ಗೆ ಸ್ಯಾರೀಸ್ ಈ ತರ ಹಾಕೋಬಹುದು, ಎಲ್ಲಾನು ಹಾಕೋಬಹುದು ಸರ್ ನಿಮ್ಗೆ.
Okay okay okay, A to Z ಇಲ್ಲಿಂದ ಈ ಕಡೆ ಎಲ್ಲ ಹಾಕೋಬಹುದು. ಒಂದ್ 20 ಜೊತೆ ಹಾಕೋಬಹುದಲ್ವಾ?
ಹೌದು ಸರ್, 20 ಸೆಟ್ ಹಾಕ್ಬೋದು. ಒಂದು 3 ಜನ ಇದಾರೆ ಮಕ್ಕಳು ಮನೆಯಲ್ಲಿ ಅಂದ್ರೆ ಅವ್ರದ್ದು ಪೂರ್ತಿ ಬಟ್ಟೆನ ಇದನ್ನ ಹಾಕೋಬಹುದು.
ಹಾ
ನೋಡಿ ಸರ್, ಆರಾಮಾಗಿ ಕೆಳಗಡೆ ಟಚ್ ಆಗಲ್ಲ, ಆರಾಮಾಗಿ ಫೋಲ್ಡ್ ಮಾಡಿ ಮಾಡ್ಕೋಬಹುದು.
ಓಕೆ ಓಕೆ ಓಕೆ
ಇದರ ಟವಲ್, ಬಾತಿಂಗ್ ಟವಲ್, ಬಾತಿಂಗ್ ಏರಿಯಾದಲ್ಲಿ ಕೂಡ ಇಟ್ಕೋಬಹುದು. ನಿಮ್ಗೆ ಬಾತಿಂಗ್ ಅಲ್ಲಿ ಜಾಗ ಸಿಕ್ಕದೆ ಕೊಟ್ಟಿರ್ತಾರೆ ಯಾವಾಗಲೂ. ಸೊ ಅವಾಗ ಬಂದು ಈ ತರ ಸ್ಟ್ಯಾಂಡ್ ತಗೊಂಡ್ರೆ ಬಾತಿಂಗ್ ಜಾಗದಲ್ಲಿ, ಯಾಕಂದ್ರೆ ವಾಷಿಂಗ್ ಮೆಷಿನ್ ಆನ್ ಹಾಕಕ್ಕೆ ಮುಂಚೆ ನಮ್ ಬಟ್ಟೆ ಒಣಗಿರ್ಬೇಕು, ಓಕೆನಾ?
ಹೌದು, ತುಂಬಾ ಈಸಿ. ಹೌದು ಹೌದು,
ಇಲ್ಲಾಂದ್ರೆ ಸ್ಮೆಲ್ಸ್ ಬರ್ತದೆ. ಸೊ ಈ ತರ ಡ್ರೈ ಸ್ಟ್ಯಾಂಡ್ ತಗೊಂಡು ಮೇಲ್ಗಡೆ ಹಾಕ್ಬಿಟ್ಟು ಆಮೇಲೆ ವಾಷಿಂಗ್ ಮೆಷಿನ್ ಕೂಡ ಹಾಕೋಬಹುದು ಸರ್.
ಈಸಿಯಾಗಿ ಅಲ್ವಾ?
ಸೊ ಬಾತಿಂಗ್ ಏರಿಯಾದಲ್ಲಿ ಕೂಡ ನಾವು ಯೂಸ್ ಮಾಡ್ಕೋಬಹುದು. ಸೊ ಇದ್ರ ನಿಮ್ಗೆ ಫುಲ್ ಕಂಪ್ಲೀಟ್ ಕೆಳಗಡೆ ಕರ್ಚೀಫ್, ಸ್ಮಾಲ್ ಮಕ್ಕಳ ಇದು ಎಲ್ಲ ನಿಮ್ಗೆ ಯೂಸ್ ಮಾಡಿಸ್ಕೋಬಹುದು ಸರ್.
ಓಕೆ ಓಕೆ, ಎಲ್ಲ ಟೈಪ್ ಕೊಟ್ಟಿದ್ದಾರೆ.
ನಿಮ್ಗೆ ಎಲ್ಲ ಟೈಪ್ ಕೊಟ್ಟಿದ್ದಾರೆ. ಸೊ ಇದು ಒಂದು ಮಾಡಲ್ ಇದೆ ಸರ್.
ನೆಕ್ಸ್ಟ್ ಯಾವ್ದಿದೆ ಸರ್?
ನೆಕ್ಸ್ಟ್ ಇದು ಕೂಡ ಹಂಗೇನೆ ನಿಮ್ಗೆ ನೋಡಿ, ಇದು ಸೈಜ್ ಕೂಡ ಅದೇ ತರ ಸರ್.
ಹಾ
ಇದು ಬಂದು ಒಂದು 3 ಫೀಟ್ ಬರ್ತದೆ, ಹೈಟ್ ಬಂದ್ಬಿಟ್ಟು ನಿಮ್ಗೆ 3.5 ಫೀಟ್ ಬರ್ತದೆ ಸರ್.
ಹಾ ಹಾ ಓಕೆ okay
ಓಕೆನಾ? ಸೊ ಅಡ್ಜಸ್ಟಬಲ್ಸ್ ಇದೆ, ಫೋಲ್ಡಿಂಗ್ ಮಾಡ್ಕೋಬಹುದು.
sir.
So ಇದು ಬಂದು ಜಂಬೋ ಸ್ಟ್ಯಾಂಡ್ ಅಂತ ಹೇಳ್ಬೋದು.
Okay
ಇದು ಒಂದು ಆತರ ಬಾಕ್ಸ್ ಅಲ್ಲಿ ಬರ್ತದೆ ಸರ್ ನಿಮ್ಗೆ.
okay
so assembly ಏನಂದ್ರೆ ಎರಡು ಎಕ್ಸ್ ಕ್ರಾಸ್ ಬರ್ತದೆ, centre pipes ಕೊಟ್ಟಿದ್ದೀನಿ.
okay okay
ಸೊ ಅಲ್ಲಿ ನಂಬರ್ಸ್ ಇರ್ತದೆ, ಈ ಕಡೆ 3, ಆ ಕಡೆ 3 ಇದೆ. ಸೊ 3 ಪೈಪ್ ಕನೆಕ್ಟ್ ಮಾಡಬೇಕು.
okay
so ಈ ಕಡೆ 2 ಇದೆ, ಆ ಕಡೆ 2 ಇದೆ. ಸೊ 2 ಪೈಪ್ ಕನೆಕ್ಟ್ ಮಾಡಬೇಕು. ಸೊ ಈ ಕಡೆ ಫುಲ್ 3, ಈ ಕಡೆ ಫುಲ್ 2, ಒಂದು 6 pipe 6 pipe connect ಮಾಡ್ತೀನಿ ಸರ್.
okay okay.
Centre ಅಲ್ಲಿ ಇದಕ್ಕೆ ಲಾಕಿಂಗ್ ಸಿಸ್ಟಮ್ ಬರುತ್ತೆ. ಇದರಲ್ಲಿ ನೋಡಿ ಕೂಡ ನಿಮ್ಗೆ ಸೊ ಬಟ್ಟೆ ಕರ್ಚಿಫ್ಗೆ, ಸಾಕ್ಸ್ಗೆ, ಸೊ ಲೆಂತ್ ನಿಮ್ಗೆ ಬಟ್ಟೆ ಎಲ್ಲ ಸ್ವಲ್ಪ ಗ್ಯಾಪ್ಸ್ ಇರಬೇಕು, ನಮ್ಗೆ ಕಾಯೋದು ಬೇಗ ಬೇಕಂದ್ರೆ ಈ ತರ ಜಾಸ್ತಿ ಗ್ಯಾಪ್ ಬರ್ತದೆ.
ಹಾ, ಜಾಸ್ತಿ ಗ್ಯಾಪ್ ಎಲ್ಲ ಬರುತ್ತೆ ಇದರಲ್ಲಿ.
ಜಂಬೋ ಸ್ಟ್ಯಾಂಡ್ ಹೇಳ್ಬೋದು.
ಜಂಬೋ
ಸೊ ಇದು ಬಂದು ನಿಮ್ಗೆ ತುಂಬಾ ಈಸಿ ಇರ್ತದೆ ಸರ್, ಎಲ್ಲಿ ಬೇಕಾದ್ರೆ ಇಟ್ಕೋಬಹುದು ನೀವು ಹಾಲು.
ಈಸಿ. ಎಷ್ಟು ಸೆಟ್ ಆಗ್ಬೋದು? ಫಿಟ್ ಆಗ್ಬೋದು,
ಸೊ ಇದರಲ್ಲಿ ನಿಮ್ಗೆ 40 ಬಟ್ಟೆ ಹಾಕ್ಬೋದು ಸರ್, ಏನಲ್ಲ.
40 ಆಗ್ಬೋದು
ಹೌದು ಸರ್, ನೋಡಿ ಸರ್, ಜಾಗ ಜಾಸ್ತಿ ಇದೆ ಸರ್. ಇದು ನೋಡಕ್ ಹಂಗಿರ್ತದೆ ನೋಡಿ.
ಅಲ್ವಾ?
ಬಟ್ಟೆ ಹಾಕುವಾಗ ನಿಮ್ಗೆ ಜಾಗ ಜಾಸ್ತಿ ಬರ್ತದೆ, ಸ್ಪೇಸ್ ಜಾಸ್ತಿ ಇರ್ತದೆ ನೋಡಿ, ಎಲ್ಲ ಹಾಕೋಬಹುದು
Okay okay ಓಕೆ
ನಿಮ್ಗೆ ಹಾಕ್ಬೋದು.
ಓಕೆ, ಪ್ಯಾಂಟ್, ಶರ್ಟ್, ಸಾರಿ ಏನ್ ಬೇಕಾದ್ರೆ ಹಾಕೋದು, ಮಕ್ಳು ಬಟ್ಟೆ
ಹೌದು ಸರ್, ಏನ್ ಬೇಗ ಹಾಕ್ಬೋದು ಸರ್. ಸೊ ಇದೊಂದು ಫುಲ್ಲಿ SS sir, ಎಲ್ಲಾ ಮಾಡಲ್ ನಿಮ್ಗೆ SS ನೇ ಬರೋದು.
SS ಎಲ್ಲ ಬರುತ್ತೆ.
ಹೌದು ಸರ್, SS ಮಾಡಲೇ ಬರೋದು ನೋಡಿ ಸರ್.
ಓಕೆ, ಎಲ್ಲಿ ಬೇಕಾದ್ರೆ ಹಾಕ್ಬೋದು ಸರ್, ಎಲ್ಲಿ ಬೇಕಾದ್ರೆ ತಗೊಂಡೋಗಿರೋದು ಈಸಿ ಇರುತ್ತೆ, ಲೈಟ್ ವೇಟ್ ಇರುತ್ತೆ ಅಲ್ವಾ?
ಹೌದು ಸರ್, ನೋಡಿ ಸರ್. ಹೌದು ಸರ್. ಸೊ ಆರಾಮಾಗಿ ನಿಮ್ಗೆ ಮಾಡ್ಕೋಬಹುದು.
ಪ್ರತಿಯೊಬ್ಬರು ಮನೆಗೆ ಬೇಕೇ ಬೇಕು.
ಇದು ಬಂದು ಫಿಕ್ಸೆಡ್, ಇದು ಅದೆಲ್ಲ ಫಿಕ್ಸೆಡ್ ಸರ್.
ಓಕೆ
ಸೊ ಇದರ ಇದೊಂದು ಫಿಕ್ಸೆಡ್ ಸ್ಟ್ಯಾಂಡ್ ತರ ಇರ್ತದೆ.
ಓಕೆ,
ಮನೇಲಿ ಹಾಲಲ್ಲಿ ಕೂಡ ಒಂದು ಬಟ್ಟೆ ನಮ್ಮ ನಾರ್ಮಲ್ ಮಕ್ಕಳು ಬಂದ್ಬಿಟ್ಟು ಸ್ಕೂಲ್ ಹೋಗಿ ಬರ್ತಾರೆ, ಚೇಂಜಸ್ ಬಟ್ಟೆ ಏನ್ ಮಾಡ್ತಾರೆ ಹಂಗೆ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ.
ಹೌದು, ಈ ತರ ಇಟ್ಕೊಂಡ್ರೆ ಏನಾಗಲ್ಲ, ಒಗೆಯೋ ಟೈಮಲ್ಲಿ ಅದನ್ನು ಹಾಕೋಬಹುದಲ್ವಾ?
ಸೊ ಆತರ ಇಟ್ಕೋಬಹುದು, ಇದು ಹಾಲಲ್ಲಿ ಕೂಡ ಇಟ್ಕೋಬಹುದು. ಹೌದು ಸರ್, ಹೌದು ಸರ್. ಸೊ ಈ ತರ ಬರ್ತದೆ.
Okay okay okay,
ಸೊ ಇನ್ನೊಂದು ಮಾಡಲ್ ಇದೆ ನಮ್ಮ ಹತ್ರ. ಸೊ ಅದು ಬಂದು ನಿಮ್ಗೆ 4 ಲೇಯರ್ ಮಾಡಲ್ ಸರ್.
4.
ಇದು ಫೈನಲ್ ಬಂದು ಫೋರ್ತ್ ಮಾಡಲ್ ಸರ್. ಇದು ಬಂದು ನಿಮ್ಗೆ 4 ಲೇಯರ್ ಬಟರ್ಫ್ಲೈ ಸ್ಟ್ಯಾಂಡ್ ಅಂತ ಹೇಳ್ಬೋದು.
ಓಕೆ, ಈ ಕಡೆ ಈ ಕಡೆ ಬರುತ್ತೆ.
ಹೌದು, ಈ ಕಡೆ ಈ ಕಡೆ ಬರ್ತದೆ, ಈ ಕಡೆ ಸೆಂಟ್ರಲ್ಲಿ ಬರ್ತದೆ, ಇದು ಗೇಜ್ ಬರ್ತದೆ. ಸೊ ಇದು ನಿಮ್ಗೆ ನೋಡಿ ತೋರಿಸ್ತೀನಿ, ಫುಲ್ ಫೀಚರ್ ವ್ಯೂಸ್ 51 ಇಂಚಸ್ ಬರ್ತದೆ ಸಾಕಲ.
ಓಕೆ
ಸೊ ಈ ಕಡೆ ಒಂದು ಹೈಟ್ ಬಂದು ಇಲ್ಲಿಂದ ಇದು ಕೆಳಗಡೆ ಬರೋ 45 ಇಂಚಸ್ ಬರ್ತದೆ.
ಓಕೆ,
ಇದು ಕೂಡ 54 ಇಂಚಸ್ ಸೇಮ್ ಮಾಡಲು.
ಇದೇ ತರ ಸೇಮ್ ಮಾಡಲ್ ಇದೆ ವೀಕ್ಷಕರು ನೋಡಿ ಕಾಣ್ತಿದೆ.
ಇದು ಗ್ಯಾಸಸ್ ಜಾಸ್ತಿ ಇರ್ತದೆ.
ಓಕೆ,
ಸೊ ಇದು ಬಂದು ಸ್ವಲ್ಪ ಜಾಗ ಪೇಸ್ ಜಾಸ್ತಿ ಇರ್ತದೆ. ನಾವು ಬಟ್ಟೆ ಜಾಸ್ತಿ ಇರ್ತದೆ, ಒಂದು 5-6 ಜನ ಇರ್ತಾರೆ, 8 ಜನ ಇರ್ತಾರೆ ಅಂದ್ರೆ ಕೂಡ ಇದು ಯೂಸಸ್ ಇದೆ.
ಹೌದು, ಆರಾಮಾಗಿ ಯೂಸ್
ಇಲ್ಲ, ನಮ್ಮಲ್ಲಿ ನಾಲ್ಕು ಜನ ಕೂಡ ಇದ್ರೆ ಪರವಾಗಿಲ್ಲ, ಬಟ್ ಬಟ್ಟೆ ಡೈಲಿ ಚೇಂಜಸ್, ಬೆಳಗ್ಗೆ ಒಂದು ಡ್ರೆಸ್, ಈವ್ನಿಂಗ್ ಒಂದು ಡ್ರೆಸ್ ಅಂದ್ರೆ ಇದು ತಗೋಬಹುದು ಆರಾಮಾಗಿ.
ಆರಾಮಾಗಿ.
ಇದು ಕೂಡ ಜಾಸ್ತಿ ಸ್ಪೇಸ್ ಬೇಕಿಲ್ಲ, 4 ಫೀಟ್ ಇರ್ತದೆ ಸರ್. ಹೈಟ್ ಬಂದು ನಿಮಗೆ ಒಂದು 4.5 ಮೇಲೆ ಇರ್ತದೆ ಸರ್.
ಅಷ್ಟೇ.
ಸೊ ಅಷ್ಟೇ ನಿಮ್ಗೆ ಇದು ಸರ್. ಇದು ಎಲ್ಲಿ ಬೇಕಾದ್ರೆ ಯೂಸ್ ಮಾಡಿ. ಇದು ಕೂಡ ಫೋಲ್ಡಬಲ್. ಎಲ್ಲ ಆದ್ಮೇಲೆ ನೋಡಿ, ಬಟ್ಟೆ ಹಾಕಿದ ಈ ತರ ಬಟ್ಟೆ ಹಾಕೋದೆಲ್ಲ ತೋರಿಸಿದೀನಿ, ಮತ್ತೆ ಮತ್ತೆ ಬಟ್ಟೆ ಹಾಕೋದ್ ಬೇಕಾಗಿಲ್ಲ.
ಎಷ್ಟಾಗ್ಬೋದು ಸರ್ ಇದ್ರಲ್ಲಿ? ಹೌದು,
ಸೊ ನೋಡಿ, ಈ ತರ ತೆಗೆದ್ಬಿಟ್ಟು ಫೋಲ್ಡ್ ಮಾಡ್ಕೋಬಹುದು ಇದು.
ಫೋಲ್ಡರ್ ಮಾಡ್ಕೋಬಹುದು, ಟೆನ್ಷನ್ ಇಲ್ಲ.
ಹೌದು ಸರ್, ಎಲ್ಲಿ ಬೇಕಾದ್ರೆ ನೀವು ಕ್ಯಾರಿ ಸ್ಪೇಸ್ ಜಾಗ.
ಮತ್ತೆ ಸ್ಪೇಸ್ ಬಟ್ಟೆ ಹಾಕಿದಾಗ ಅಷ್ಟೇ ಸ್ಪೇಸ್ ಹಿಡಿಯುತ್ತೆ, ಆಮೇಲೆ ಏನಿಲ್ಲ, ಫೋಲ್ಡ್ ಮಾಡ್ಕೊಳ್ಳೋದು ಆರಾಮ ಒಂದ್ ಇಟ್ಬಿಡೋದು
ಹೌದು, ಆಮೇಲೆ ಇಲ್ಲ ನಿಮ್ಗೆ ಇದು ಬಸ್ತೆ ಕಮ್ಮಿ ಇದೆ ಅಂದ್ರೆ ಈ ತರ ಕೂಡ ಯೂಸ್ ಮಾಡ್ಕೋಬಹುದು.
ಅಷ್ಟೇ.
ನಮ್ಗೆ ಬಟ್ಟೆ ಜಾಸ್ತಿ ಇದ್ರೆ ಯೂಸ್ ಮಾಡಿ, ಎಕ್ಸ್ಟೆನ್ಸ್ ಯೂಸ್ ಮಾಡಿ.
ಮತ್ತೆ ಫೋಲ್ಡ್ ಆಗುತ್ತೆ ಇದನ್ನು ಅಲ್ವಾ, ಟೆನ್ಷನ್ ಇಲ್ಲ, ಒಟ್ಟ ಫೋಲ್ಡೇಬಲ್ ಇದು.
ಹೌದು ಸರ್, ಹೌದು. ನಿಮ್ಗೆ ಯಾವ ತರ ಬೇಕೋ, ನಿಮ್ಗೆ ಬಟ್ಟೆ ಜಾಸ್ತಿ ಇದ್ರೆ ಮಾತ್ರ ಎಕ್ಸ್ಟೆಂಡ್ ಮಾಡಿ, ಇಲ್ಲ ಇದು ಮಾತ್ರ ಸಾಕಂದ್ರೆ ಇದು ಮೇಲ್ಗಡೆ ಮಾತ್ರ ಯೂಸ್ ಮಾಡ್ಬೋದು.
ಓಕೆ
ನೋಡಿ, ಎರಡು ಲೇಯರ್ ಮಾತ್ರ, ಓಕೆನಾ?
ಓಕೆ, ಇಷ್ಟೇ. ಕಡಿಮೆ ಬಟ್ಟೆ ಇದಾವ ಅಂದ್ರೆ ಅಷ್ಟು ಓಪನ್ ಮಾಡ್ಕೋಬಹುದು,
ಕಡಿಮೆ ಬಟ್ಟೆ ಮಾತ್ರ ಇದು. ಸೊ ನಿಮ್ಗೆ ಎಕ್ಸಸ್ ಬೇಕಂದ್ರೆ ಎಕ್ಸ್ಟೆಂಡ್ ಮಾಡ್ಬೋದು.
ಬೇಡ ಅಂದ್ರೆ ಫೋಲ್ಡೇಬಲ್ ಮಾಡಿ ಮತ್ತೆ ಆರಾಮ್ ಮನೇಲಿ ಇಟ್ಕೋಬಹುದು.
ಹೌದು, ಎಲ್ಲ ಆದ್ಮೇಲೆ ನೋಡಿ ಫೈನಲ್ ಆಗಿ ಈ ತರ ಕ್ಲೋಸ್ ಮಾಡಿ ಇಟ್ಕೋಬಹುದು.
ಇಷ್ಟೇ ಸಿಂಪಲ್.
ಇಷ್ಟೇ ಸಿಂಪಲ್ ಆಗಿ ಬಂದ್ಬಿಡುತ್ತೆ ಸರ್.
ಓಕೆ, ಇಷ್ಟೇ. ಓಹೋ, ಒಂದ್ ಚೇರ್ ತರ ಫೋಲ್ಡ್ ಆಗಿ ಮೂಲೆಯಲ್ಲಿ ಇರುತ್ತೆ ಆರಾಮಾಗಿ.
ಈ ತರ ಜಾಗ ಸೈಡ್ ಅಲ್ಲಿ ಇಟ್ಕೊಳ್ಬೋದು. ಹೌದು ಸರ್. ಸೊ ಟೋಟಲ್ ನಾಲ್ಕು ಮಾಡಲು ಬಟ್ಟೆ ಒಣಗ ಸ್ಟ್ಯಾಂಡ್ಗೋಸ್ಕರ ಹಾಕಿರೋದು ಸರ್. ನೀವು ಬಟ್ಟೆ ಡ್ರೈ ಮಾಡಕ್ಕೆ ಮಾತ್ರ ಇಲ್ಲ.
ಹೌದು
ಸೊ ನಿಮ್ಗೆ ನಾರ್ಮಲ್ ಆಗಿ ಬಟ್ಟೆ ಫೋಲ್ಡ್ ಮಾಡಿ ಇಡ್ತೀರಾ, ರೆಗ್ಯುಲರ್ ವಿಯರ್ ಡ್ರೆಸ್ಸಸ್ ಮಾಡ್ಬೇಕು, ಸ್ಟ್ಯಾಂಡ್ ಇರಲ್ಲ, ಬೀರೋ ಫುಲ್ ನಿಮ್ಗೆ ತುಂಬಿಸಿರ್ತೀರಾ, ಅದು ಇದಾಗಿ ಬರ್ತದೆ ಸರ್.
ಹೌದು ಹೌದು. ಓಕೆ, ಈಗ ಟೇಲರ್ ಶಾಪ್ ಅಲ್ಲಿ ಯಾವ ತರ ಹಾಕಿರ್ತಾರೆ ಶರ್ಟ್ಗಳು, ಆ ತರ ಹಾಕ್ಬೋದು.
ಓಕೆನಾ? ಇದು ಬಂದು ನಿಮ್ ಮನೇಲಿ ರ್ಯಾಕ್ ಇಟ್ಕೊಂಡು ಈ ತರ ಸ್ಟ್ಯಾಂಡ್ ಇಟ್ಕೊಂಡಿದ್ರೆ ನಿಮ್ಗೆ ರೆಗ್ಯುಲರ್ ಬಟ್ಟೆ, ಈಗ ಐನಿಂಗ್ ಮಾಡಿದ ಬಟ್ಟೆನ ಕೂಡ ರೆಗ್ಯುಲರ್ ಆಗಿ ಇಟ್ಕೋಬಹುದು.
ಓಕೆ ಓಕೆ
ಈಗ ಅವ್ರು ಬಂದು ರೆಗ್ಯುಲರ್ ಆಗಿ ಹ್ಯಾಂಗಿಂಗ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು, ಹ್ಯಾಂಗಿಂಗ್ ಸ್ಟ್ಯಾಂಡ್ ಆಗಿ ಯೂಸ್ ಮಾಡ್ಬೋದು.
ಓಕೆ, ಅಲ್ವಾ? ಓಕೆ,
ಹ್ಯಾಂಗಿಂಗ್ ಸ್ಟ್ಯಾಂಡ್ ಆಗಿರ್ಬೋದು. ಯಾಕಂದ್ರೆ ಮಕ್ಳು ಏನ್ ಮಾಡ್ತಾರೆ, ಸಾಕ್ಸ್ ಡೈಲಿ ಕೇಳ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಾರೆ, ಸಾಕ್ಸ್ ಎಲ್ಲಿದೆ ಮಾ, ಶೂ ಎಲ್ಲಿದೆ ಇದೆ ಅಂತ ಕೇಳ್ತಾರೆ.
ಹೌದು ಹೌದು,
ನೋಡಿ ಹ್ಯಾಂಗ್ ಕರ್ಚಿಫ್ ಅಲ್ಲಿ ಸಾಕ್ಸ್ ಇದೆ ಮಾ, ಈ ಸೆಕೆಂಡ್ ರ್ಯಾಕ್ ಅಲ್ಲಿ ಸಾಕ್ಸ್ ಇದೆ, ಇದೆ ಅಂತ ಹೇಳ್ಬೋದು. ಹಂಗೆ ಬಿಟ್ಬಿಡ್ಬೋದು.
ಆರಾಮಾಗಿ ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಬೋದು, ಬರೀ ಬಟ್ಟೆ ಒಣಗೋಕೆ ಅಷ್ಟೇ ಅಲ್ಲ, ಐರನ್ ಮಾಡಿರೋ ಶರ್ಟ್ಗಳು ಹಾಕೊಂಡು ಯೂಸ್ ಮಾಡ್ಕೋಬಹುದಾಗುತ್ತೆ ಅಲ್ವಾ?
ಹೌದು, ಬಟ್ಟೆ ಒಣಗೋದಿಲ್ಲ, ನಾರ್ಮಲ್ ಮನೆ ಸ್ಟ್ಯಾಂಡ್ ಆಗಿ. ಹೌದು, ಇದೆಲ್ಲ ಬಂದು ನಾರ್ಮಲ್ ಸ್ಟ್ಯಾಂಡ್ ಆಗಿದೆ. ಎರಡು ಮಾಡಲ್ ಬಂದು ಜನರಲ್ ಆಗಿ ಎರಡು ಮಾಡಲ್ ಬಂದು ನಾರ್ಮಲ್ ಮನೆ ಸ್ಟ್ಯಾಂಡ್ ಆಗಿ ಯೂಸ್ ಮಾಡ್ಬೋದು.
ಹಾ, ಓಕೆ
ಮನೆಯಲ್ಲಿ ಬಟ್ಟೆಗೆ ಸ್ಟ್ಯಾಂಡ್, ಮಕ್ಕಳಿಗೆ ರೆಗ್ಯುಲರ್ ವಿಯರ್ ಸ್ಟ್ಯಾಂಡ್ ಆಗಿ ಯೂಸ್ ಮಾಡ್ಬೋದು.
ಓಕೆ
ಪ್ಲಸ್ ಮನೆ ಒಣಗ ಬಟ್ಟೆ ಒಣಗೆ ಸ್ಟ್ಯಾಂಡ್ ಆಗಿ ಯೂಸ್ ಮಾಡ್ಕೋಬಹುದು ಸರ್.
ಓಕೆ, ಬಟ್ಟೆ ಒಣಗಾಕೊಂಡು ಯೂಸ್ ಮಾಡ್ಕೋ. ಓಕೆ ಸರಿ, ಯಾವ ತರ ಕೊಡಿಸ್ತಾ ಇದ್ರೆ ಕರ್ನಾಟಕದಲ್ಲಿ ಹೆಂಗಿದೆ?
ಸರ್, ಕರ್ನಾಟಕ ಫುಲ್ ನಿಮಗೆ ಫ್ರೀ ಶಿಪ್ಪಿಂಗ್ ಆಪ್ಷನ್ಸ್ ಇದೆ. ನಾವು ಕೊರಿಯರ್ ಪ್ಯಾಕ್ ಮಾಡಿ ಕಳಿಸ್ತೀನಿ. ಇದು ಒಂದು ಎರಡು ಬಾಕ್ಸ್ ಅಲ್ಲಿ ಬಂದ್ಬಿಡ್ತದೆ, ಓಕೆನಾ?
ಓಕೆ,
ಸೊ ಬಟರ್ಫ್ಲೈ ಸ್ಟ್ಯಾಂಡ್ ಇದೆಯಲ್ಲ, ಓಪನ್ ಕ್ಲೋಸಿಂಗ್ ಈ ತರ ಸ್ಟ್ಯಾಂಡ್, ಇದು full wrapping cover, bubbles cover full ಹಾಕಿ ನಾವು ಕಳ್ಸಿಕೊಡ್ತೀನಿ.
ಹೌದು, ಓಕೆ, ಹಾ,
ಸೊ ಅದೇ ರೀತಿಗೆ ನಿಮಗೆ ಬಂದ್ಬಿಟ್ಟು ಇದು ಶಿಪ್ಪಿಂಗ್ ಬಂದು free sir, ನಿಮಗೆ shipping free.
free shipping.
But amount ಅವ್ರಿಗೆ ಫಸ್ಟ್ ಯಾವ್ದು GPay PhonePe ಮಾಡಬೇಕು.
Okay
price ಬಂದು 3975 ರೂಪಾಯಿ ಆಗುತ್ತೆ.
okay
so ಇದು ಬಂದು ನಿಮಗೆ 1000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ, 2975 ಆಗುತ್ತೆ, ಓಕೆನಾ?
ಓಕೆ, 1000 ರೂಪಾಯಿ ಡಿಸ್ಕೌಂಟ್ ಅಲ್ಲಿ.
ಹೌದು ಸರ್.
ಓಕೆ okay,
ಇದು ಎರಡು ಮಾಡಲು jumbo stand plus 4 layer butter 4 layer stand, ಇದು ಎರಡು ಬಂದು ನಿಮಗೆ 4175 ರೂಪಾಯಿ ಬರ್ತದೆ.
ಹಾ
ಇದು 1000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ, 3175. ಇದು 3175, ಇದು 3175 ಸರ್.
ಹಾ, ಸೇಮ್.
ಇದೇ 2 ಲೇಯರ್ ಇದೆಯಲ್ವಾ, so 2 layer stand.
Okay
So ಇದರ 2 ಲೇಯರ್ ಸ್ಟ್ಯಾಂಡ್ ಬೇಕಂದ್ರೆ so ಇದು ಬಂದು ನಿಮಗೆ 3675, ಇದು 1000 ರೂಪಾಯಿ ಡಿಸ್ಕೌಂಟ್ ಇದೆ, 2675 ರೂಪಾಯಿ ಆಗುತ್ತೆ.
okay
ಸೊ 2 layer 2675, 3 layer 2975, ಇದರ 4 ಲೇಯರ್ 3175, 3175, ಜಂಬೋ ಸ್ಟ್ಯಾಂಡ್ 3175.
okay
ಸೊ ನಾಲ್ಕು ಮಾಡಲ್ ಇದೆ, ನಾಲ್ಕು ಮಾಡಲ್ಗೆ ಫ್ರೀ ಶಿಪ್ಪಿಂಗ್ ಇದೆ.
okay
ಇದೇ ಬ್ಯಾಂಗ್ಳೂರ್ ಇದ್ರೆ ಅವರು ಅಡ್ವಾನ್ಸ್ ಕಳ್ಸಿದ್ರೆ ಡೋರ್ ಸ್ಟೆಪ್ ಡೆಲಿವರಿ ಇದೆ. ಇದು ಬಂದು ಲೈಫ್ ಟೈಮ್ ಗ್ಯಾರಂಟಿ ಪ್ರಾಡಕ್ಟ್ ಹೇಳ್ಬೋದು.
okay
ಇದು ಗ್ಯಾರಂಟಿ ಅಂತ ನೆಸೆಸರಿ ಇಲ್ಲ, ಇದು ಒಂದು ಸರ್ವಿಸ್ ಫ್ರೀ. ಅಂಡ್ second ಬಂದು ಇದು ರಸ್ಟ್ ಹಿಡಿಯಲ್ಲ ಸರ್, ಇದು full and full SS pipe ಬರ್ತದೆ.
okay okay okay,
ಅಲ್ಲಿ ಡ್ರೈಯಿಂಗ್ ಸ್ಟ್ಯಾಂಡ್ ಇದೆ ನಿಮ್ಗೆ. ಇದೇ 2 ಲೇಯರ್ ಬಂದು ಇನ್ನೂ ಕಮ್ಮಿ ಕೊಡಿಸಿದೆ, 1800 ಹಾಕ್ತಾರೆ, 1800, 1900, 1600 ಹಾಕ್ತಾರೆ. ಬಟ್ ಅದು ಬಂದು ನಿಮ್ಗೆ ಮೆಟಲ್ ಅಲ್ಲಿ ಬರ್ತದೆ, ರಸ್ಟ್ ಹಿಡಿತದೆ.
ಹೌದು
ಬೆಳ್ಳಿ 3 ತಿಂಗಳಲ್ಲಿ ನಿಮ್ಗೆ ಒಣ ಬಟ್ಟೆ ಹಾಕಿದ್ರೆ ನಿಮ್ಗೆ ಹೋಗ್ಬಿಡ್ತದೆ ಸರ್. ಬಟ್ SS stand ನಿಮ್ಗೆ ಲೈಫ್ ಟೈಮ್ ಪ್ರಾಡಕ್ಟ್ ಇರ್ಬೋದು.
ಹೌದು
ಈಗ ತಗೊಂಡ್ರೆ ನೀವು 5-6 ವರ್ಷ ನಿಮ್ಗೆಲ್ಲ ಬಾಳಿಗೆ ಬರ್ತದೆ. ಪ್ರೊಫೆಷನಲ್ ಕೊರಿಯರ್ ನಮ್ಮ ಜೊತೆ ಟೈಪ್ ಇದೆ, ಸೊ ಅವ್ರ ಜೊತೆ ನಾವು ಫ್ರೀ ಆಗಿ ಕೊರಿಯರ್ ಅಲ್ಲಿ ಕಳ್ಸಿಕೊಡ್ತೀನಿ ಸರ್.
ಸರ್, ಯಾವ ತರ ಸರ್ ಈಗ, ಯಾವ ತರ ಸರ್ ಮೂವ್ಮೆಂಟ್ ಈಗ ಯಾವ ತರ ರೆಸ್ಪಾನ್ಸ್ ಬರ್ತಾ ಇದೆ ಇದು?
ಸೊ ಸೂಪರ್ ಆಗಿ ರೆಸ್ಪಾನ್ಸ್ ಬರ್ತಾ ಇರ್ತದೆ. ಈಗ ಮಳೆಗಾಲ ಬಂದಿತ್ತಲ್ವಾ, ಲಾಸ್ಟ್ ಟೈಮ್ ಮಾತ್ರ ನಾವು ಒಂದು, ಸೊ ಈಗ ನಾನು ಲಾಸ್ಟ್ ಟೈಮ್ ಮಳೆ ಬಂದಿತ್ತಲ್ಲ ಸರ್, ಅವಾಗ ಮಾತ್ರ ಸ್ಟ್ಯಾಂಡ್ ಬಂದು ನಿಮ್ಗೆ 1000 ಪೀಸ್ ಅಬೌವ್ ಮಾಡಿರ್ತೀನಿ. ಸೊ ಆ ತರ ನಿಮಗೆ ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿ ಬೇಕಂದ್ರೆ ಬೇಕು.
ಓಕೆ
ಇನ್ನೊಂದು ನೋಡಿ, ಇಷ್ಟು ಜಾಗ ಎಷ್ಟಿದೆ ಅಂತ ಗೊತ್ತಾಯ್ತು.
ಓಕೆ
ಈಗ 4 ಸ್ಟ್ಯಾಂಡ್ ಇಲ್ಲಿ ಇಟ್ಟಿದ್ದೀನಿ. ಸೊ 4 ಸ್ಟ್ಯಾಂಡ್ ಅಲ್ಲಿ ನಿಮ್ಗೆ ಬಂದು ಒಂದು 200 ಬಟ್ಟೆ ಹಾಕಬಹುದು.
ಹೌದು ಓಕೆ
4 ಸ್ಟ್ಯಾಂಡ್ ಓಪನ್ ಮಾಡಿ ಇಟ್ಟಿದ್ದೀರಿ.
ಆರಾಮಾಗಿ ಕಡಿಮೆ ಜಾಗದಲ್ಲಿ.
ಯಾಕಂದ್ರೆ ಈ ಜಾಗ ಬಂದು ನೋಡಿದ್ರೆ ನಿಮಗೆ ಟೋಟಲ್ ಸ್ಪೇಸ್ ಬಂದು ಅದು ಒಂದು 3 ಫೀಟು, ಇದು ಒಂದು 4 ಫೀಟು, ಇದು ಒಂದು 2 ಫೀಟು. ಸೊ ಈ ಒಂದು 100 ಫೀಟ್ ಒಳಗಡೆ ನೀವು ಇಷ್ಟು ಬಟ್ಟೆ ನೀವು ಒಣಗಕ್ಕೆ ಆಗೋದಿಲ್ಲ, ಓಕೆನಾ?
ಓಕೆ ಅಲ್ವಾ?
ಸೊ ಈಗ ಎಲ್ಲರಿಗೂ ಜಾಗ ಸಿಕ್ಕುದು ಸರ್.
ಹೌದು,
ನಿಮ್ಗೆ ಅಲ್ಲಿ ಕಡೆ ಇರಲಿ, ದೊಡ್ಡ ಸಿಟಿಯಲ್ಲಿ ಇರಲಿ, ಇಲ್ಲ ಎಲ್ಲಿ ರೆಂಟೆಡ್ ಹೌಸ್, ಬಾಡಿಗೆ ಮನೆ, ಸ್ವಂತ ಮನೆ, ಹೌದು ಸರ್.
ಎಲ್ಲಾ ಕಡೆ ತುಂಬಾ ಒಂದು ಬಟ್ಟೆ ಒಣಗಿಸೋದೇ ಒಂದು ಸವಾಲು.
ಅದು ಇನ್ನೊಂದು, ಅದು ಎತ್ತಕ್ಕೆ ಹೋಗಕ್ಕೆ ಕಷ್ಟ ಇರ್ತದೆ. ಈಗ ನೀವು ಹೋಗಿ ಬಟ್ಟೆ ಒಂದು ಒಣಗಿದ ಮೇಲೆ ಎತ್ತಬೇಕಂದ್ರೆ ಕಷ್ಟ ಇರ್ತದೆ.
ಹೌದು
ಮನೆ ಒಳಗಡೆ ಕಾಯಿಸಿದ್ರೆ ಮನೆ ಒಳಗಡೆ ಫೋಲ್ಡ್ ಮಾಡಿ ಇಟ್ಕೋಬಹುದು ಅಷ್ಟೇ ಸರ್.
ಹೌದು.
ಇಲ್ಲ ಪಾಲ್ಕನಿ ಅಂದ್ರೆ ಪಾಲ್ಕನಿ ಹಂಗೆ ನಾವು ಎತ್ಕೋಬಹುದು. ಸೊ ಸೂಪರ್ ಆರಾಮಾಗಿ ಪ್ರಾಡಕ್ಟ್.
Okay
screen number call ಮಾಡಿ ಆರ್ಡರ್ ಮಾಡಿ, ನಿಮ್ಗೆ Kannada full free shipping and free home delivery ಮಾಡ್ಕೊಡ್ತೀನಿ sir.
okay sir, thank you, ನಮಸ್ತೆ.
ನಮಸ್ತೆ, ಧನ್ಯವಾದಗಳು ಸರ್.